ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಜೋಡೆತ್ತಿನ ಕೃಷಿ, ಕೂಡುಕುಟುಂಬ ಮತ್ತು ಬಸವ ತತ್ವ ಇವುಗಳ ನಡುವಿನ ಒಂದು ಆಳವಾದ ಸಂಬಂಧದ ಬಗ್ಗೆ. ನಮ್ಮ ಮುಂದಿರುವ ಆಕರಗಳು ಹೇಳೋ ಹಾಗೆ ಬಹುಶಃ ಇದೊಂದು ವೈಜ್ಞಾನಿಕ ಎನ್ನಬಹುದಾದ ನಂಟು. ಬನ್ನಿ, ಈ ಕುತೂಹಲಕಾರಿ ವಿಷಯವನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಮೊದಲಿಗೆ ಈ ಆಕರಗಳ ಒಂದು ಮುಖ್ಯ ವಾದ ಏನು ಅಂದ್ರೆ, ಕೃಷಿ, ಅದರಲ್ಲೂ ಮುಖ್ಯವಾಗಿ ಜೋಡೆತ್ತಿನ ಕೃಷಿ ಇದ್ರೆ ಮಾತ್ರ ಕೂಡು ಕುಟುಂಬಗಳು ಉಳಿಯೋಕೆ ಸಾಧ್ಯ ಅಂತ. ಅಂದ್ರೆ ಹೆಚ್ಚು ಜೋಡೆತ್ತುಗಳನ್ನು ಇಟ್ಕೊಂಡು ಕೃಷಿ ಮಾಡುವ ಹಳ್ಳಿಗಳಲ್ಲಿ ಆ ಕೂಡು ಕುಟುಂಬ ಪದ್ಧತಿ ಈಗಲೂ ಗಟ್ಟಿಯಾಗಿದೆ ಅನ್ನೋದು ಒಂದು ವಾದ.
ಹೌದು, ಇಲ್ಲಿ ಒಂದು ಆಸಕ್ತಿಕರವಾದ ಸಂಗತಿ ಇದೆ. ಈ ಸಂಬಂಧವನ್ನು ಬರೀ ಸಾಮಾಜಿಕವಾಗಿ ನೋಡದೆ ಇದನ್ನ ನಮ್ಮ ಬಯಲುಸೀಮೆಯ ನಾಗರಿಕತೆಯ ಅಡಿಪಾಯಕ್ಕೆ ಜೋಡಿಸಲಾಗಿದೆ. ಜೋಡೆತ್ತಿನ ಕೃಷಿ ಆಧಾರವಾಗಿದ್ದಾಗ ನಮ್ಮ ಸಮಾಜ ಬೇರೆ ರೀತಿ ಇತ್ತು. ಈಗ ಆ ಆಧಾರ ಸ್ವಲ್ಪ ದುರ್ಬಲ ಆಗ್ತಿದ್ದ ಹಾಗೆ ಆ ಕೂಡುಕುಟುಂಬದ ಪ್ರೀತಿ, ಬಾಂಧವ್ಯ, ಸಹಕಾರ ಈ ಮೌಲ್ಯಗಳೆಲ್ಲ ಕಡಿಮೆ ಆಗ್ತಿವೆ ಅನ್ನೋದು ವಿಶ್ಲೇಷಣೆಯ ಮುಖ್ಯ ತಿರುಳು.
ಹ್ಮ್ ಅಂದ್ರೆ ಆ ಜೋಡೆತ್ತಿನ ಕೃಷಿ ಸಕ್ಸಸ್ ಆಗ್ಬೇಕಂದ್ರೆ ಇಡೀ ಕುಟುಂಬದ ಸಹಕಾರ ಬೇಕೇ ಬೇಕಿತ್ತಲ್ವಾ? ಹೆಂಡತಿ, ಮಕ್ಕಳು ಎಲ್ಲರೂ ಸೇರ್ಬೇಕು.
ಖಂಡಿತವಾಗಿಯೂ.
ಪದ್ಧತಿಯನ್ನ ಬಲಪಡಿಸಿತ್ತು ಅಂತ ಅನ್ಸತ್ತೆ.
ಹೌದು, ಅದೇ ಕಾರಣ.
ಈಗ ನೋಡಿ, ಜೋಡೆತ್ತಿನ ಕೃಷಿ ಕಡಿಮೆ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ಕೂಡು ಕುಟುಂಬಗಳ ಸಂಖ್ಯೆಯೂ ಕಡಿಮೆ ಆಗ್ತಾ ಇರೋದು ಕಾಣಿಸ್ತಿದೆ.
ಹ್ಮ್
ಇಲ್ಲಿ ನಂದಿ ಅನ್ನೋ ಪದಕ್ಕೆ ಆನಂದ ಅನ್ನೋ ಅರ್ಥವನ್ನು ಹೇಳಿದ್ದಾರೆ. ನಂದಿ ಸಂತತಿ ಅಂದ್ರೆ ದನಕರುಗಳು ಹೆಚ್ಚಿದ್ದಾಗ ಕುಟುಂಬದಲ್ಲಿ, ಸಮಾಜದಲ್ಲಿ ಒಂದು ಸಹಜವಾದ ಸಂಭ್ರಮ, ಒಂದು ಆನಂದ ಇರುತ್ತೆ ಅಂತ.
ನಿಜ. ಅಷ್ಟೇ ಅಲ್ಲ, ಆ ಜೋಡೆತ್ತಿನ ಕೃಷಿಕರ ಮನೆಯಲ್ಲಿ ಏನಾದ್ರೂ ಮನಸ್ತಾಪಗಳು ಬಂದ್ರೆ ನಂದಿ ಜೊತೆಗಿನ ಒಡನಾಟ, ಅದನ್ನ ಸಾಕೋದು, ಅದರ ಸೇವೆ ಮಾಡೋದು, ಇದೆಲ್ಲ ಆ ನೋವನ್ನ ಬೇಗ ಮರೆಸುತ್ತೆ. ಒಂದು ಸ್ವೀಕಾರ ಮನೋಭಾವನೆ, ಅಂದ್ರೆ ಆಕ್ಸೆಪ್ಟೆನ್ಸ್, ಅದನ್ನ ಬೆಳೆಸುತ್ತೆ.
ಹಾ, ಆ ಅಕ್ಸೆಪ್ಟೆನ್ಸ್ ಬಾಂಧವ್ಯ ಗಟ್ಟಿಯಾಗಲು ತುಂಬಾ ಮುಖ್ಯ ಅಲ್ವಾ?
ಖಂಡಿತ. ನಂದಿ ಇರೋ ಕಡೆ ಇದು ಹೆಚ್ಚು ಕಾಣಿಸುತ್ತೆ ಅಂತ ವಾದ.
ಇದನ್ನ ಸ್ವಲ್ಪ ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ ಇದು ಮಾನಸಿಕ ಸ್ಥೈರ್ಯಕ್ಕೂ ಸಂಬಂಧಿಸಿದ್ದು ಅಂತ ಹೇಳಬೋದಾ?
ಹೌದು, ಖಂಡಿತವಾಗಿ. ಆಕರಗಳಲ್ಲಿ ಅದನ್ನೇ ಹೇಳಿರೋದು. ಜೋಡೆತ್ತುಗಳಿರೋ ಮನೆಯ ಸದಸ್ಯರಲ್ಲಿ ಒಂಟಿತನ ಅನ್ನೋದು ಕಡಿಮೆ ಇರುತ್ತಂತೆ. ಸಮಸ್ಯೆ ಬಂದ್ರೆ ಎದುರಿಸೋ ಸಾಮರ್ಥ್ಯ ಕೂಡ ಹೆಚ್ಚು ಅಂತ. ಹಿಂದೆಲ್ಲ ಡೋಗಿ ಬರ, ಸಜ್ಜೆ ಬರ ಅಂತ ಭೀಕರ ಬರಗಾಲಗಳು ಬಂದಿದ್ವು. ಆವಾಗ್ಲೂ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋ ಯೋಚನೆ ಮಾಡ್ತಿರ್ಲಿಲ್ಲ ಅಂತಾರೆ. ಯಾಕಂದ್ರೆ ನಂದಿಯಿಂದ ಒಂದು ಒಂದ್ ರೀತಿಯ ಮಾನಸಿಕ ಬೆಂಬಲ, ಆತ್ಮಸ್ಥೈರ್ಯ ಸಿಕ್ತಿತ್ತೇನೋ.
ಹ್ಮ್
ಆದ್ರೆ ಕಳೆದ ಮೂರ್ ದಶಕಗಳಲ್ಲಿ ನೋಡಿ, ಸುಮಾರು ಮೂರು ಲಕ್ಷ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋದು ವರದಿ.
ಇದಕ್ಕೂ ಜೋಡೆತ್ತಿನ ಕೃಷಿಯ ನಾಶಕ್ಕೂ ಸಂಬಂಧ ಇದೆ ಅಂತ ಆಕರಗಳು ಹೇಳ್ತವೆ.
ಅಂದ್ರೂ ಈ ಯಾಂತ್ರಿಕ ಯುಗದಲ್ಲಿ ಆ ಒಂದು ಭಾವನಾತ್ಮಕ ಆಸರೆ ಕಳೆದು ಹೋಗಿದೆ ಅನ್ನೋ ಅರ್ಥನಾ?
ಹ್ಮ್ ಈ ವಿಶ್ಲೇಷಣೆ ಅದನ್ನೇ ಸೂಚಿಸುತ್ತೆ. ಇವತ್ತಿಗೂ ಹೆಚ್ಚು ದನಕರುಗಳಿರೋ ಮನೆಯ ಅಣ್ಣ ತಮ್ಮಂದಿರ ನಡುವೆ ಒಳ್ಳೆ ಬಾಂಧವ್ಯ ಇರೋದನ್ನ ನಾವು ನೋಡ್ಬಹುದು ಅಂತಾರೆ. ದೂರದ ಊರಲ್ಲಿದ್ರೂ ಎತ್ತುಗಳಿರೋ ತಮ್ಮನ್ ಮನೆಗ್ ಹೋಗ್ಬರೋದು ಅಂದ್ರೆ ಅದೊಂದು ಹೊಸ ಹುರುಪು ತರುತ್ತೆ.
ಹೌದು.
ಈ ಅರ್ಥದಲ್ಲಿ ನಂದಿ ಬಂದು ಸಂಬಂಧಗಳನ್ನ ಬೆಸೆಯೋ ಒಂದು ಸೂತ್ರಧಾರಿತರ.
ನಿಜ. ಮತ್ತೆ ಜೋಡೆತ್ತುಗಳನ್ನ ಸಾಕುವ ಯಜಮಾನನಿಗೆ ಸಹಜವಾಗಿಯೇ ಒಂದು ದೂರದೃಷ್ಟಿ ಇರಬೇಕು. ಮನೆಯ ಎಲ್ಲರನ್ನೂ ನಿಭಾಯಿಸ್ಕೊಂಡು ಹೋಗೋ ಸಾಮರ್ಥ್ಯ ಬೇಕು.
ಹೌದು, ನಿರ್ವಹಣಾ ಕೌಶಲ್ಯ.
ಅದಕ್ಕೆ ಅನ್ಸುತ್ತೆ ಹಿಂದೆ ಹೆಚ್ಚು ಜೋಡೆತ್ತುಗಳನ್ನು ಹೊಂದಿದ್ದವರೇ ಊರಿನ ಮುಖಂಡರಾಗಿರ್ತಿದ್ರು. ಸಣ್ಣಪುಟ್ಟ ಸಮಸ್ಯೆಗಳನ್ನ ಸ್ಥಳೀಯವಾಗಿಯೇ ಬಗೆಹರಿಸ್ಕೊಳ್ತಿದ್ರು ಅಂತಾನೂ ಉಲ್ಲೇಖ ಇದೆ.
ಇಲ್ಲಿ ಇನ್ನೊಂದು ಗಮನಿಸಬೇಕಾದ ಅಂಶ ಇದೆ ನೋಡಿ. ನಂದಿ ಕೃಷಿ ಕಡಿಮೆಯಾಗಿ ಯಂತ್ರ ಆಧಾರಿತ ಕೃಷಿ ಹೆಚ್ಚಾದಾಗೆ ನಗರಗಳಲ್ಲಿ ಫ್ಯಾಮಿಲಿ ಕೋರ್ಟ್ಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ ಅನ್ನೋ ವಾದವನ್ನು ಮುಂದಿಡಲಾಗಿದೆ.
ಓ, ಅದು ಕುತೂಹಲಕಾರಿ.
ಇದು ಒಂದ್ ರೀತಿ ಬಸವತತ್ವಕ್ಕೂ ತೈಲತತ್ವಕ್ಕೂ ಇರೋ ವ್ಯತ್ಯಾಸವನ್ನ ತೋರ್ಸುತ್ತೆ. ಅಂದ್ರೆ ಬಸವತತ್ವ ಕಾಯಕ, ಸಮಾನತೆ, ಸ್ವಾವಲಂಬನೆ, ವಿಕೇಂದ್ರೀಕರಣಕ್ಕೆ ಒತ್ತು ಕೊಡುತ್ತೆ. ಆದ್ರೆ ಈ ತೈಲತತ್ವ ಅಂದ್ರೆ ಪೆಟ್ರೋಲಿಯಂ ಆಧಾರಿತ ವ್ಯವಸ್ಥೆ ಇದೆಯಲ್ಲ, ಇದು ನವೀಕರಿಸಲಾಗದ ಶಕ್ತಿ, ಕೇಂದ್ರೀಕೃತ ಅಧಿಕಾರ, ಪರಾವಲಂಬನೆ, ರೋಗಗ್ರಸ್ತ ಸಮಾಜ ಇದನ್ನು ಹೆಚ್ಚು ಮಾಡುತ್ತೆ.
ಹ್ಮ್
ಕಳೆದ ಇಪ್ಪತ್ತು ವರ್ಷಗಳಲ್ಲಿ ನಮ್ಮ ಏಯ್ಟಿ ಪರ್ಸೆಂಟ್ ನಂದಿ ಸಂಪತ್ತು ನಾಶ ಆಗಿರೋದು ಒಂದ್ ರೀತಿ ಏಯ್ಟಿ ಪರ್ಸೆಂಟ್ ಬಸವತತ್ವದ ಆಶಯಗಳು ನಾಶ ಆಗಿರೋದ್ರ ಸಂಕೇತ ಅಂತ ಈ ಆಕರಗಳು ಹೇಳ್ತವೆ.
ಹಾಗಿದ್ರೆ ಇದಕ್ಕೆ ಪರಿಹಾರ ಏನು? ಆ ನಂದಿ ಕೂಗು ಅಭಿಯಾನದ ಬಗ್ಗೆ ಹೇಳಿದ್ರಿ. ಹೌದು, ಆ ಅಭಿಯಾನದ ಕೆಲವು ಸಂಕಲ್ಪಗಳನ್ನು ಇಲ್ಲಿ ಪ್ರಸ್ತಾಪಿಸಲಾಗಿದೆ. ಉದಾಹರಣೆಗೆ, ಮುಂದಿನ ಹತ್ತು ವರ್ಷಗಳಲ್ಲಿ ನಂದಿ ಸಂಪತ್ತನ್ನ ಹತ್ತು ಪಟ್ಟು ಹೆಚ್ಚಿಸಬೇಕು ಅನ್ನೋದು. ರಾಜ್ಯ ಬಜೆಟ್ನ ಹತ್ತು ಪರ್ಸೆಂಟ್ ನಂದಿ ಕೃಷಿಗೆ ಮೀಸಲಿಡೋ ಕಾನೂನು ತರಬೇಕು.
ಹೌದು.
ಜೋಡೆ ಎತ್ತಿನ ಕೃಷಿಕರಿಗೆ ತಿಂಗಳಿಗೆ ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು. ಮತ್ತೆ ನಂದಿ ಕೃಷಿ ಪುನಶ್ಚೇತನಕ್ಕೆ ಯಾರು ಕೆಲಸ ಮಾಡ್ತಾರೋ ಅಂತ ನಾಯಕರಿಗೆ ಮತ ಹಾಕಬೇಕು ಅನ್ನೋದೆಲ್ಲ ಇದೆ.
ಹೌದು, ಇದರ ಜೊತೆಗೆ ಮಣ್ಣುಳಿಸಿ ಅಭಿಯಾನದ ಶಿಫಾರಸುಗಳನ್ನು ಸೇರಿಸಿದ್ದಾರೆ. ಸಾವಯವ ಕೃಷಿಗೆ ಪ್ರೋತ್ಸಾಹ, ರೈತರಿಗೆ ಇಂಗಾಲದ ಕ್ರೆಡಿಟ್ ಕೊಡೋದು.
ಅಂದ್ರೆ ಪರಿಸರ ಸ್ನೇಹಿ ಕೃಷಿಗೆ ಆರ್ಥಿಕ ಬೆಂಬಲ.
ಅದೇ, ಮತ್ತೆ ಸಾವಯವ ಉತ್ಪನ್ನಗಳಿಗೆ ಮಾರುಕಟ್ಟೆಯಲ್ಲಿ ಆದ್ಯತೆ ಕೊಡಬೇಕು ಅನ್ನೋದು ಕೂಡ ಸೇರಿದೆ.
ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು ಅಂತ ನಾವು ಅರ್ಥ ಮಾಡ್ಕೊಳ್ಬೋದು. ನಮ್ಮ ಮುಂದಿರುವ ಈ ವಿಶ್ಲೇಷಣೆ ಜೋಡೆ ಎತ್ತಿನ ಕೃಷಿಯ ಅವನತಿಯನ್ನ ಬರೀ ಒಂದು ಕೃಷಿ ಪದ್ಧತಿಯ ಬದಲಾವಣೆ ಅಂತ ನೋಡ್ತಿಲ್ಲ.
ಇಲ್ಲ, ಖಂಡಿತ ಇಲ್ಲ.
ಬದಲಾಗಿ ಇದು ನಮ್ಮ ಕುಟುಂಬ ರಚನೆ, ನಮ್ಮ ಸಮಾಜದ ಸಾಮರಸ್ಯ, ರೈತರ ಮಾನಸಿಕ ಆರ್ಥಿಕ ಆರೋಗ್ಯ ಅಷ್ಟೇ ಅಲ್ಲ, ಬಸವ ತತ್ವದಂತಹ ನಮ್ಮ ತಾತ್ವಿಕ ನೆಲೆಗಟ್ಟನ್ನೇ ಅಲುಗಾಡಿಸ್ತಾ ಇದೆ ಅಂತ ಇದು ತೋರಿಸ್ತಾ ಇದೆ.
ಹೌದು, ನಂದಿ ಕೃಷಿಯನ್ನ ಒಂದು ಸ್ವಾವಲಂಬಿ ಆರೋಗ್ಯಕರ ಸಮಾಜದ ಅಡಿಪಾಯವಾಗಿ ಇಲ್ಲಿ ನೋಡಲಾಗ್ತಿದೆ.
ಹ್ಮ್
ಇದು ನಮ್ಮ ಮುಂದೆ ಒಂದು ಗಂಭೀರವಾದ ಪ್ರಶ್ನೆಯನ್ನ ಇಡುತ್ತೆ. ಮುಂದಿನ ಐದು ವರ್ಷಗಳಲ್ಲಿ ಯಾವುದೋ ಒಂದು ಹಳ್ಳಿಯಲ್ಲಿ ಈ ನಂದಿ ಸಂಪತ್ತು ಹತ್ತು ಪಟ್ಟು ಹೆಚ್ಚಾದ್ರೆ ಅಲ್ಲಿ ಯಾವ ರೀತಿ ವೈಜ್ಞಾನಿಕವಾಗಿ ಅಳೆಯಬಹುದಾದ ಬದಲಾವಣೆಗಳು ಆಗಬಹುದು?
ಹೌದು.
ಆ ನಂದಿ ಗ್ರಾಮ ಸ್ವರಾಜ್ಯ ಯೋಜನೆ ಅಂತಾರಲ್ಲ, ಆ ಕಲ್ಪನೆಯಂತೆ ಈ ಸಾಂಪ್ರದಾಯಿಕ ಪದ್ಧತಿಯನ್ನ ಮತ್ತೆ ತಂದ್ರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಪರಿಸರದ ಮೇಲೆ ಈ ಎಲ್ಲ ಕ್ಷೇತ್ರಗಳಲ್ಲಿ ಪರಸ್ಪರ ಸಂಬಂಧಪಟ್ಟ ಹಾಗೆ ಯಾವ ರೀತಿ ಒಳ್ಳೆ ಬೆಳವಣಿಗೆಗಳು ಆಗಬಹುದು? ಇದು ನಾವು ನಿಜವಾಗ್ಲೂ ಆಳವಾಗಿ ಚಿಂತಿಸಬೇಕಾದ ವಿಷಯ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.